ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಧನತ್ರಯೋದಶಿ ದಿವಸ ಧನಲಕ್ಷ್ಮಿ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಧನಲಕ್ಷ್ಮಿ ಪೂಜೆಯನ್ನು ನಾವು 18ನೇ ತಾರೀಕು ಶನಿವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡ್ಕೋಬೇಕಾಗುತ್ತೆ. ಗೋಧೂಳಿ ಸಮಯ ಅಂತಂದರೆ ಸಂಜೆ 6 ಗಂಟೆಯಿಂದ 7 ಗಂಟೆ 7:15 ತನಕನೂ ಪೂಜೆಯನ್ನು ಮಾಡ್ಕೋಬೋದು. ನಂತರದಲ್ಲಿ ನೀವು ಯಮದೀಪವನ್ನು ಹಚ್ಚಬೇಕಾಗುತ್ತೆ. ಈಗ ಧನತ್ರಯೋದಶಿ ದಿವಸ ಧನಲಕ್ಷ್ಮಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣಂತೆ. ಮೊದಲು ನೀವು ಎಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತೀರೋ ಆ ಜಾಗವನ್ನು ಶುಭ್ರವಾಗಿ ಒರೆಸ್ಕೊಂಡು ಸ್ವಲ್ಪ ಗೋಮಯ ಗೋಮೂತ್ರ ಇದ್ದರೆ ನೀಟಾಗಿ ಹಾಕಿ ಒರೆಸ್ಕೊಳ್ರಿ. ನಂತರದಲ್ಲಿ ಈ ರೀತಿ ಅಷ್ಟದಳ ಪದ್ಮವನ್ನು ಹಾಕ್ಕೊಳ್ರಿ, ಶಂಖಚಕ್ರಗಳನ್ನು ಹಾಕ್ಕೊಳ್ರಿ, ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕ್ಕೊಂಡು ಇದ್ರ ಮೇಲೆ ಮಣೆಯನ್ನು ಕೂಡಿಸ್ಕೊಳ್ರಿ. ನೋಡಿರಿ, ಹೀಗೆ ಮಣೆಯನ್ನು ಇಟ್ಕೊಂಡು ಮಣೆಯ ಮೇಲೂ ಸಹ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಒಂದು ತಟ್ಟೆಯಲ್ಲಿ ಈ ರೀತಿಯಾಗಿ ಶ್ರೀಹಿ ಅಂತ ಬರಿಬೇಕು. ಶ್ರೀಕಾರವನ್ನು ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಕುಂಕುಮದಿಂದ ಈ ರೀತಿಯಾಗಿ ಬರೀ ಶ್ರೀಕಾರ ಬರಿಬಾರ್ದು, ಶ್ರೀ ಬರೆದು ಪಕ್ಕದಲ್ಲಿ 2 0 ಶ್ರೀಹಿ ಅಂತ ಬರಿಬೇಕು. ಬರೆದ ಮೇಲೆ ಒಂದು ಪಾತ್ರೆಯಲ್ಲಿ ಅಥವಾ ಒಂದು ತಂಬಿಗೆಯಲ್ಲಿ ನಿಮ್ಮ ಮನೆಯಲ್ಲಿ ಏನು ಅನುಕೂಲ ಇದೆಯೋ ಆ ಥರ ಹಿತ್ತಾಳೆ, ತಾಮ್ರದ್ದು ಅಥವಾ ಬೆಳ್ಳಿಯದ್ದು, ಸ್ಟೀಲ್ ಮಾತ್ರ ಬಳಸಬೇಡ್ರಿ. ಹೀಗೆ ಅದಕ್ಕೆ ಸ್ವಸ್ತಿಕವನ್ನು ಬರೆದು ಅದನ್ನು ಆ ಶ್ರೀಕಾರ ಬರೆದಿರ್ತೀವಲ್ವ ಅದರ ಮೇಲ್ಗಡೆ ಇಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು. ಇದರೊಳಗಡೆ ನೀವು ನೋಟುಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು ಅಥವಾ ಕಾಯಿನ್ಸನ್ನು ಇಟ್ಟು ಪೂಜೆ ಮಾಡ್ಬೋದು. ಹೀಗೆ ನೋಟನ್ನು ಇಡ್ಬೋದು ಅಥವಾ ನೋಟುಗಳನ್ನು ಈ ರೀತಿಯಾಗಿ ಸುತ್ತಲೂ ಇಟ್ಟು ನೀವು ಅಲಂಕಾರ ಮಾಡ್ಬೋದು ಅಥವಾ ಈ ರೀತಿಯಾಗಿ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಈಗ ನೋಡಿರಿ, ಆ ಬಟ್ಲೇನು ಇಟ್ಟಿರ್ತೀವಲ್ವ ಅದರಲ್ಲಿ ಕಾಯಿನ್ಸನ್ನು ತುಂಬಬೇಕು. ಬೊಗಸೆಯಲ್ಲಿ ಕಾಯಿನ್ಸ್ ತುಂಬೋದು, ಒಂದು ಬಟ್ಲಲ್ಲಿ, ಬೆಳ್ಳಿಯ ಬಟ್ಲು, ಹಿತ್ತಾಳೆ ಬಟ್ಲಲ್ಲಿ ಅಥವಾ ಒಂದು ಲೋಟದಲ್ಲಿ ಬೆಳ್ಳಿಯದ್ದು ಅಥವಾ ಹಿತ್ತಾಳೆದು, ಈ ಥರ 2-3 ಬಾರಿ ನೀವು ಕಾಯಿನ್ಸನ್ನು ತುಂಬ ತುಂಬ ತುಂಬಿಕೊಂಡು ಆ ಬಟ್ಲೊಳಗಡೆ ಹಾಕಬೇಕು, ಎಲ್ಲಿ ಪೂಜೆ ಮಾಡ್ತೀರಲ್ಲೋ ಅದರಲ್ಲಿ. ಅಥವಾ ತಟ್ಟೆಯಲ್ಲೂ ಸಹ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಬೆಳ್ಳಿ ತಟ್ಟೆಯಲ್ಲೂ ಸಹ ನೀವು ಕಾಯಿನ್ಸನ್ನು ಇಟ್ಟು ಹಣವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಹಾಕಿರಿ. ಮತ್ತು ಬಳೆ ಬಿಚ್ಚೋಲೆ ಒಂದು ಸ್ವಲ್ಪ ಕರಿಮಣಿಯನ್ನು ಪೇಪರಲ್ಲಿ ಕಟ್ಟಿ ಹಾಕಿರಿ. ಮತ್ತು ಕಾಲುಂಗುರವನ್ನು ಹಾಕಬೇಕು, ಪಿಲ್ಲೆ ಇದ್ದರೆ ಹಾಕಿರಿ. ಇಲ್ಲಿ ನಾನು ಒಂದು ಬಂಗಾರದ ಹೂವನ್ನು ಹಾಕ್ತಾಯಿದ್ದೀನಿ, ನಿಮಗಿದ್ದರೆ ಹಾಕಿರಿ, ಇಲ್ಲಾಂದರೆ ಹೂವನ್ನು ಸಹ ಹಾಕ್ಬೋದು. ನಂತರ ಹೀಗೆ ಮುಖವಾಡ ಇದ್ದರೆ ಇಡ್ರಿ, ಇಲ್ಲಾಂದರೆ ಕರಿಮಣಿ ಮಾಂಗಲ್ಯ ಇದ್ದರೆ ಹಾಕ್ರಿ, ಗೆಜ್ಜೆ ವಸ್ತ್ರ ಹೂವನ್ನು ಹಾಕ್ರಿ. ಪೂಜೆಯನ್ನು ಮಾಡ್ಕೋಬೇಕು. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೇಕು. ದೀಪಗಳನ್ನು ಹಚ್ಚಿಡ್ರಿ, ಹೆಚ್ಚೆಚ್ಚು ದೀಪಗಳನ್ನು ಹಚ್ಚಬೇಕು ಅವತ್ತಿನ ದಿನದಿಂದ. ನೋಡಿರಿ, ಮಹಾಲಕ್ಷ್ಮಿ ಫೋಟೋ ಇದ್ದರೆ ಇಟ್ಕೊಳ್ರಿ. ಮತ್ತು ತುಪ್ಪದ ದೀಪಗಳು, ಎಣ್ಣೆ ದೀಪಗಳನ್ನು ಹಚ್ಚಿಡ್ರಿ. ನಂತರದಲ್ಲಿ ಸಂಕಲ್ಪವನ್ನು ಮಾಡ್ಕೋಬೇಕು. ಹೀಗೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡ್ಕೊಂಡು ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯನೆ ಶರದೃತು ಆಶ್ವೀನ ಮಾಸೆ ಕೃಷ್ಣ ಪಕ್ಷೆ ತ್ರಯೋದಶಿ ತಿಥೌ ಶನಿವಾಸರಃ ಪೂರ್ವ ಫಲ್ಗುಣಿ ನಕ್ಷತ್ರ ಬ್ರಹ್ಮಯೋಗ ತೈತಿಲ.
ಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂ ಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಧನತ್ರಯೋದಶಿ ಪ್ರಯುಕ್ತ ಶ್ರೀ ಧನಲಕ್ಷ್ಮಿ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಯಲ್ಲಿ ಬಿಟ್ಬಿಡಬೇಕು. ಈಗ ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಒಂದು ಬಟ್ಲಡಿಕೆಯನ್ನು ಇಟ್ಕೊಳ್ರಿ, ಇಲ್ಲಾಂದರೆ ಗಣಪತಿ ಇದ್ದರೆ ಗಣಪತಿಯನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಇರಿಸಿ, ಹೂವನ್ನು ಇರಿಸಿ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೇಕು. ಲಕ್ಷ್ಮೀ ದೇವಿಯನ್ನು ಕರೆಯುವ ಹಾಡನ್ನು ಹೇಳಬೇಕು. ನಂತರ ಅರಿಶಿನ ಕುಂಕುಮವನ್ನು ಏರಿಸ್ತಾ ಲಕ್ಷ್ಮೀ ದೇವಿಯ ಹಾಡುಗಳನ್ನು ಹೇಳಬೇಕು, ಸ್ತೋತ್ರಗಳನ್ನು ಹೇಳಬೇಕು. ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಗೆಜ್ಜೆ ವಸ್ತ್ರ 18+2 ಏರಿಸಬೇಕು. ನಂತರದಲ್ಲಿ ಹೂವನ್ನು ಏರಿಸಬೇಕು. ಪುಷ್ಪಮಾಲೆ ಅಂದರೆ ಕಟ್ಟಿರುವಂತಹ ಹೂವಿನ ಮಾಲೆಯನ್ನು ಏರಿಸಬೇಕು. ವಿಧ ವಿಧವಾದಂತಹ ಪರಿಮಳಭರಿತವಾದಂತಹ ಹೂವುಗಳನ್ನು ಮಹಾಲಕ್ಷ್ಮಿಗೆ ಸಮರ್ಪಣೆಯನ್ನು ಮಾಡಿ ನಂತರ ಅಷ್ಟೋತ್ತರವನ್ನು ಹೇಳ್ತಾ ಪುಷ್ಪಾರ್ಚನೆ ಮಾಡ್ಬೋದು ಮತ್ತು ಕುಂಕುಮಾರ್ಚನೆ ಸಹ ಲಕ್ಷ್ಮೀದೇವಿಗೆ ಮಾಡ್ಕೋಬೋದು. ಹೀಗೆ ಹಾಡುಗಳನ್ನು ಹೇಳ್ತಾ ಸ್ತೋತ್ರಗಳನ್ನು ಹೇಳ್ತಾ ಪೂಜೆಯನ್ನು ಮಾಡ್ಕೋಬೇಕು. ನಂತರದಲ್ಲಿ ಧನಲಕ್ಷ್ಮಿಗೆ ಉಡಿಯನ್ನು ತುಂಬಬೇಕು. ಹೀಗೆ ಒಂದು ತಟ್ಟೆಯನ್ನು ಲಕ್ಷ್ಮೀದೇವಿಯ ಮುಂದೆ ಇಟ್ಬಿಟ್ಟು ಅದರಲ್ಲಿ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಬ್ಲೌಸ್ ಪೀಸ್ ಇದ್ದರೆ ಇಟ್ಕೊಳ್ರಿ, ಇಲ್ಲ ಅಂದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ದಕ್ಷಿಣೆಯನ್ನು ಇಡಬೇಕು, ಬಳೆಯನ್ನು ಇಡಬೇಕು, ಅರಿಶಿನ ಕುಂಕುಮವನ್ನು ಇಡಬೇಕು. ಹೀಗೆಲ್ಲವನ್ನು ಇಟ್ಟು ಅಕ್ಕಿಯಲ್ಲಿ ಅರಿಶಿನ ಬೇರು ಮತ್ತು ಅಡಿಕೆಯನ್ನು ಹಾಕ್ಕೊಂಡು ಹೀಗೆ ಬೊಗಸೆಯಲ್ಲಿ ಅಕ್ಕಿಯನ್ನು ತಗೊಂಡು 5 ಬಾರಿ ಉಡಿಯನ್ನು ತುಂಬಬೇಕು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೇ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ತಾ ಧನಲಕ್ಷ್ಮಿಗೆ ಉಡಿಯನ್ನು ತುಂಬಬೇಕು. ನಂತರದಲ್ಲಿ ಧೂಪವನ್ನು ಮಾಡಬೇಕು. ನಂತರ ದೀಪಗಳನ್ನು ಹಚ್ಚಿಡಬೇಕು, ತುಪ್ಪದ ದೀಪಗಳನ್ನು. ಆಮೇಲೆ ಹಣ್ಣು ಕಾಯಿ ನೈವೇದ್ಯ ಮಾಡ್ಬೋದು, ಹಾಲು ಸಕ್ಕರೆ ನೈವೇದ್ಯ ಮಾಡ್ಬೋದು ಲಕ್ಷ್ಮೀದೇವಿಗೆ. ಕೊನೆಯದಾಗಿ ನೀರಾಜನದ ಆರತಿಯನ್ನು ಮಾಡಬೇಕು. ಲಕ್ಷ್ಮೀದೇವಿಯ ಆರತಿ ಹಾಡುಗಳನ್ನು ಹೇಳ್ತಾ ನೀರಾಜನದ ಆರತಿಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಈ ರೀತಿಯಾಗಿ ಧನತ್ರಯೋದಶಿ ದಿವಸ ಧನಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಅಲಕ್ಷ್ಮಿ ದೂರ ಆಗ್ತಾಳೆ ಮತ್ತು ಧನ ಧಾನ್ಯ ಸಂಪತ್ತು ಎಲ್ಲವನ್ನು ಕೊಡ್ತಾಳೆ. ಹಾಗೆಯೇ ಮನೆಯಲ್ಲಿ ದಾರಿದ್ರ್ಯ ಕೂಡ ದೂರ ಆಗುತ್ತೆ, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗಾಗಿ ಧನಲಕ್ಷ್ಮಿ ಪೂಜೆಯನ್ನು ತಪ್ಪದೇ ಗೋಧೂಳಿ ಸಮಯದಲ್ಲಿ ಧನತ್ರಯೋದಶಿ ದಿವಸ ಮಾಡಿಕೊಂಡು ನಂತರದಲ್ಲಿ ಯಮದೀಪವನ್ನು 7 ಗಂಟೆ ಮೇಲೆ ಹಚ್ಚಿರಿ ಅಂತ ಹೇಳ್ತೀನಿ. ಇನ್ನು ಧನತ್ರಯೋದಶಿ ದಿವಸ ನೀವು ಹೊಸ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಬಂಗಾರ, ಬೆಳ್ಳಿ ಇನ್ನೇನಾದರೂ ನೀವು ತಗೋಬೇಕು ಅಂತ ಅನ್ಕೊತಾ ಇದ್ದರೆ ಧನತ್ರಯೋದಶಿ ಚೆನ್ನಾಗಿದೆ. ಅವತ್ತಿನ ದಿವಸ ನೀವು ಏನಾದರೂ ಸಂಜೆ ಮೇಲೆ ಖರೀದಿಯನ್ನು ಮಾಡ್ಬೋದು. ಇದಿಷ್ಟು ಧನತ್ರಯೋದಶಿ ದಿವಸ ಧನಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟೆ. ಮಾರನೇ ದಿವಸ ಭಾನುವಾರ ಬೆಳಗ್ಗೆ ಒಂದು ಸ್ವಲ್ಪ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಮತ್ತು ಆರತಿಯನ್ನು ಮಾಡಿ ಕದಲಿಸ್ಕೊಂಡು ನೀವೆಲ್ಲವನ್ನು ತೆಕ್ಕೋಬೋದು. ಹೀಗೆ ಧನಲಕ್ಷ್ಮೀ ಪೂಜೆಯನ್ನು ತಪ್ಪದೆ ಎಲ್ಲರೂ ಮಾಡ್ಕೊಳ್ರಿ, ನಿಮ್ಮ ನಿಮ್ಮ ಕಷ್ಟಗಳಿಂದ ಪಾರಾಗ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.